Audio Jungle. Audio Jungle.
ಇಲ್ಲ, ಯಾರು ಘೋಷಣೆ ಕೂಗೋಂಗಿಲ್ಲ. ಸರ್ಕಾರ, ಒಂದ್ ನಿಮಿಷ ಕೇಳಿ ಇಲ್ಲಿ. ಒಂದ್ ನಿಮಿಷ, ಸುತ್ತಮುತ್ತ ಯಾರು ಬರೋ ಅಗತ್ಯ ಇಲ್ಲ, ದಯಮಾಡಿ. ಯಾಕಂದ್ರೆ ಜನಕ್ಕೆ ಕಾಣೋದಿಲ್ಲ. ದಯವಿಟ್ಟು ಪೊಲೀಸ್ನವರು, ಇದು ನಮ್ಮ ಸರ್ಕಾರ, ನಾವು ಹೇಗೆ ನಡ್ಸ್ಕೋಬೇಕು ನಮಗೆ ಗೊತ್ತಿದೆ. ದಯವಿಟ್ಟು, ಜನಕ್ಕೆ ಅಡ್ಡ ಆಗುತ್ತೆ, ಜನಕ್ಕೆ ಅಡ್ಡ ಆಗುತ್ತೆ. ದಯವಿಟ್ಟು ಪೊಲೀಸರು ಅರ್ಥ ಮಾಡ್ಕೊಳ್ಳಿ. ಪ್ಲೀಸ್ ಸರ್, ಪ್ಲೀಸ್. ನಾವು ಬಹಳ ಗೌರವದಿಂದ ನಡ್ಸ್ಕೋತೀವಿ, ನೀವು ನೋಡ್ರಿ. ಎಲ್ಲರೂ ಇಳಿರಿ. ವಕೀಲರಾದಂತ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಜೈ ಭೀಮ್. ಸೈಲೆಂಟ್, ಮತ್ತೆ ಮಾತಿಲ್ಲ. ನಾವಿಲ್ಲೇನ್ ಬಂದಿದ್ದೀವಿ ಅದು ಉದ್ದೇಶಕ್ಕೋಸ್ಕರ ಬಂದಿದ್ದೀವಿ, ಸುಮ್ಮನೆ ಕಿರ್ಚಾಡೋದಕ್ಕಲ್ಲ. ಸಚಿವರು ಮಾತಾಡುವಾಗ ಪೂರ್ತಿಯಾಗಿ ಕೇಳಿಸ್ಕೋಬೇಕು. ಸೆಂಟ್ರಲ್ ನಿಮ್ಗೇನು ಅಸಮಾಧಾನ ಆಯ್ತು, ಸರಿಯಾಗಿ ಹೇಳ್ತಿಲ್ಲ, ಕಿರ್ಚಾಡಂಗಿಲ್ಲ. ಅದು ಈ ಹೋರಾಟಕ್ಕೆ ಕೊಡೋ ಗೌರವ ಅಲ್ಲ. ಮತ್ತೆ ಅದ್ರ ಬಗ್ಗೆ ತಕರಾರು ಇತ್ತು ಅಂತಂದ್ರೆ ನಾವು ಕಾನೂನು ಸಚಿವ, ಕಾನೂನು ಸಂಬಂಧಪಟ್ಟಂತಹ ಏನ್ ಎಕ್ಸ್ಪರ್ಟ್ಗಳಿದ್ದಾರೆ, ಅವರು ಅದ್ರ ಬಗ್ಗೆ ತಿಳುವಳಿಕೆ ಕೊಡೋದು ಸರ್ಕಾರಕ್ಕೆ ಕೆಲಸ ಮಾಡ್ತಾರೆ. ನೀವೆಲ್ಲರೂ ಸೈಲೆಂಟ್ ಆಗಿರ್ಬೇಕು. ಸೆಂಟ್ರಲ್ ಮಾತಾಡೋಂಗಿಲ್ಲ. ನೀವು ಆ ತರ ಮಾತಾಡಿದ್ರೆ ಕಾರ್ಯಕ್ರಮ ಸ್ಟಾಪ್ ಮಾಡಿ ಹೊರಟೋಗ್ತೀವಿ ಅಷ್ಟೇ. ಆಗತ್ತಾ? Thank you. ಈಗ ದಯಮಾಡಿ, ಈಗ ಒಳಮೆ, ಏ ಮಾತಾಡ್ಬೇಡ್ರಿ. ಏ ಒಂದ್ಸಲ ಅರ್ಥ ಆಗಲ್ವಾ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡುವ ವಿಚಾರದಲ್ಲಿ ಉದ್ದೇಶಪೂರ್ವಕವಾದಂತಹ ಸರ್, ಯಾಕೆ ಮಾತಾಡ್ತೀರಿ ಸರ್? ಅವ್ರು ನಮ್ಮ ಮಾತು ಕೇಳಿಸ್ಕೊಳ್ಳಿ ಅಂತಂದ್ರೆ ನೀವು ಮಾತಾಡ್ತಿರಲ್ಲ ಸರ್ ಅವ್ರನ್ನ. ತಪ್ಪಲ್ವಾ ನೀವು ಮಾಡ್ತಾ ಇರೋದು? ನಾವಿಷ್ಟು ಸಾವಿರ ಜನ ಸೇರಿರೋದು, ನಮ್ಮ ಆಗ್ರಹ ಏನಿದೆ ಅದನ್ನು ಸರ್ಕಾರಕ್ಕೆ ತಲುಪಿಸೋದು. ತಾವು ತಮ್ಮ ಪರ್ಸನಲ್ ಮಾತ್ರ ಮಾತಾಡ್ತಾ ಇರ್ತೀರಿ. ಯಾಕೆ ಇಷ್ಟು ಜನರ ಗೌರವ ಹಾಳು ಮಾಡ್ತೀರಿ ನೀವು? ತಾವು ಯಾರು ಅಂತ ನಂಗೆ ಗೊತ್ತಾಗಲಿಲ್ಲ. ಇರ್ಲಿ, ಪೊಲೀಸರು ಇರ್ಲಿ, ಹಂಗ್ ಮಾಡಬೇಡಿ. ಏ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನೀವಲ್ಲ, ನಾನು ಮಾತಾಡ್ತೀನಿ ಇಲ್ಲಿ. ಹಂಗ್ ಮಾಡಬೇಡಿ, ಸೈಲೆಂಟ್ ಆಗಿರಿ. ನಾವ್ ಎಷ್ಟು ಡಿಗ್ನಿಫೈಡ್ ಆಗಿ ನಡ್ಕೋತಾ ಇದೀವಿ ಅಂತ ಇಡೀ ಪೊಲೀಸ್ ಇಲಾಖೆ ನೋಡ್ತಾ ಇದೆ, ಇಡೀ ಸರ್ಕಾರ ನೋಡ್ತಾ ಇದೆ. ಅದಕ್ಕೆ ಚುಕ್ಕಿ ತರೋ ಕೆಲಸ ಯಾರು ಮಾಡಬಾರ್ದು. ಸಚಿವರು ನಮಗೆ ಕೊಡುವಂತ ಸಮಯವೇ ಚಿಕ್ಕದು, ಅದರಲ್ಲೇನೆ ನಮ್ಮ ಒಟ್ಟು ಅಹವಾಲೇನಿದೆ, ನಮ್ಮ ಆಗ್ರಹ ಏನಿದೆ ಸಲ್ಲಿಸಬೇಕಾಗಿದೆ ನಾವು. ಅದು ನೀವೇನೋ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಮತ್ತೆ ತಿಪ್ಪೆ ಸರ್ ಮಾತಾ. ಈಗ ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡುವ ವಿಚಾರದಲ್ಲಿ ಕಳೆದ 35 ವರ್ಷಗಳಿಂದ ಈ ಸಮುದಾಯನ ವಂಚನೆ ಮಾಡ್ಕೊಂಡ್ ಬರ್ತಾರೆ ಅಂತ ಆರೋಪ ನಮ್ದೇ.
ಆಗಸ್ಟ್ 1ನೇ ತಾರೀಕು 2014 24ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ತೆಲಂಗಾಣದಲ್ಲಿ ಅದು ಇಂಪ್ಲಿಮೆಂಟ್ ಆಗುತ್ತೆ, ಆಂಧ್ರದಲ್ಲಾಗುತ್ತೆ, ತಮಿಳುನಾಡಲ್ಲಾಗಿದೆ, ಹರಿಯಾಣದಲ್ಲಾಗುತ್ತೆ. ಕರ್ನಾಟಕ ರಾಜ್ಯ ಸರ್ಕಾರ ಕುಂಟು ನೆಪಗಳನ್ನ ಅನಗತ್ಯವಾಗಿ ಹೇಳ್ತಾನೆ ಇದೆ, ಉದ್ದೇಶಪೂರ್ವಕವಾಗಿ ಅದನ್ನು ಡಿಲೇ ಮಾಡ್ತಾ ಇದೆ. ಇದು ನೇರವಾದ ಆರೋಪ, ನಿಜವಾದ ಆರೋಪ, ಸುಳ್ಳಿನ ಆರೋಪ ಅಲ್ಲ. ಏಕೆ ಇಡೀ ಸಮಸ್ಯೆ ಇದೆ, ದತ್ತಾಂಶ ಇಲ್ಲ, ಅದು ಇದು ಅಂತ ಕುಂಟು ನೆಪಗಳನ್ನ ಹೇಳ್ತಾ ಇದೆ. ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಅದೆಂಗೆ ಸಮಸ್ಯೆ ಆಗಲಿಲ್ಲ, ಇಲ್ಲಿ ಮಾತ್ರ ಹೆಂಗಾಗತ್ತೆ? ಸರ್ಕಾರದಲ್ಲಿ ಇರುವಂತಹ ಮುಖ ಕೊಡ್ತೀನಿ ಅಲ್ಲಿ ಬಂದ್ರೆ. ಏಯ್, ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ. ಅಲ್ಲಾಗುತ್ತೆ, ಇಲ್ಲ ಹಾಕಲ್ಲ ಯಾಕೆ? ನಾಗಮೋಹನ್ ಸಮಿತಿನೇ ಮಾಡ್ಬಿಟ್ರಿ. ಅವರು ಸರ್ಕಾರದ ದತ್ತಾಂಶನ ಸಂಗ್ರಹ ಮಾಡೋದಕ್ಕೆ ನೀವು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದು, ಸರ್ವೆ ಮಾಡೋದಕ್ಕೋ, ಜನಗಣತಿ ಮಾಡೋದಕ್ಕೋ, ಸ್ಯಾಂಪಲ್ ಸರ್ವೆ ಮಾಡೋದಕ್ಕೋ ಅಲ್ಲ. ಅವ್ರು ಎಂತ ತಪ್ಪು ಮಾಡ್ತಾ ಇದ್ದಾರೆ ಸಮಿತಿಯವರು? ಸಾರ್ವಜನಿಕರಿಂದ ಅಹವಾಲನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ನೀವು ಕೊಟ್ಟಂತ ಟರ್ಮ್ಸ್ ಆಫ್ ರೆಫರೆನ್ಸ್ ಏನು, ಅವ್ರು ಮಾಡ್ತಾರೆ ಕೆಲಸ ಏನು? 2000 ಅರ್ಜಿ ಬಂದಿದೆ ಅಂತ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡ್ತಾರೆ. 2000 ಅರ್ಜಿಗಳ ಮೂಲಕ ಅವ್ರ ಗೊಂದಲಗಳನ್ನ ಹೆಚ್ಚೆಚ್ಚು ಮಾಡ್ಕೊಳ್ತಾರೆ ಹೊರತು ಸರಿಯಾದ ಮಾಹಿತಿಯನ್ನು ಕೊಡೋದಕ್ಕೆ, ಸರ್ಕಾರದ ಅಂಕಿಅಂಶಗಳನ್ನ ಸಂಗ್ರಹ ಮಾಡೋದಕ್ಕೆ ಸರ್ಕಾರ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಸದಾಶಿವದ ಆಯೋಗದ ವರದಿ ಇದೆ, ಬಿಜೆಪಿ ಅವರು ಅದನ್ನ ತಿರಸ್ಕಾರ ಮಾಡ್ಬಿಟ್ಟಿದ್ದಾರೆ ಅಂತ ಸಚಿವ ಕೆ.ಎಚ್. ಮುನಿಯಪ್ಪ ಅವರು ಹೇಳ್ತಾರೆ. ಅನ್ಯಾಯ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅನ್ಯಾಯನ ಸರಿಪಡಿಸಿ, ರಿಸ್ಟೋರ್ ಮಾಡ್ಕೊಳ್ಳಿ. ಕಾಂತರಾಜ್ ಆಯೋಗದ ಇದೆ ಇದೆ ವೈಜ್ಞಾನಿಕವಾಗಿದೆ ಅಂತ ಸಿನಿಮಾ ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದ್ರೆ ಅದು ಅಂಕಿಅಂಶಗಳನ್ನ ನಾಗಮೋಹನ್ ಸಮಿತಿಗೆ ಕೊಡಲ್ಲ ಅಂತ. ಎಂಥ ನಾಟಕ ಇದು! ಇದು ಸರ್ಕಾರದ ಘನತೆಯುಕ್ತವಾದಂತಹ ನಡವಳಿಕೆನಾ? ಇದು ಪ್ರಶ್ನೆ. ಅವನು ವರದಿ ಇದೆ, ಕೆಪಿಸಿಸಿ ನಲ್ಲಿ, ಕೆಪಿಎಸ್ಸಿ ನಲ್ಲಿ ನಿಮ್ಗೆ ಉದ್ಯೋಗದ ಅಂಕಿಅಂಶ ಸಿಗುತ್ತೆ, ಯಾವುದೂ ಕೊಟ್ಟಿಲ್ಲ. ಮತ್ತೆ ಆಯೋಗ ಕೆಲಸ ಮಾಡ್ತಾ ಇದೆ. ಏನ್ ಕೆಲಸ ಮಾಡುತ್ತೆ? ಕಾಫಿ ಕುಡಿತಾ, ಟೀ ಕುಡಿತಾ, ಬೋಂಡ ತಿನ್ನುತ್ತಾ? ಆಯೋಗದ ಕೆಲಸ ಏನು? ತುಂಬಾ ಸೀರಿಯಸ್ಲಿ ನಾನು ಕೇಳ್ತಾ ಇರೋದು. ಈಗ ಮತ್ತೆ 3 ತಿಂಗಳು ಬೇಕು ಅಂತ ಕೆ.ಎಚ್. ಮುನಿಯಪ್ಪ ಅವ್ರು ಕೇಳ್ಬಿಟ್ಟಿದ್ದಾರೆ. ಯಾರು ಹೇಳಿದ್ದು? ಯಾರು ಕೆ.ಎಚ್. ಮುನಿಯಪ್ಪ? ಆಹಾರ ಸಚಿವರು. ಅವ್ರ ಕೆಲಸ ಏನು? ಅಕ್ಕಿ ಎಷ್ಟು ಬಂತು, ರಾಗಿ ಎಷ್ಟು ಬಂತು, ಬೇಳೆ ಎಷ್ಟು ಬಂತು, ಇದು ಲೆಕ್ಕ ಹಾಕೊಳ್ಳೋದು. ನಗೋದಲ್ಲ, ಸೀರಿಯಸ್ಲಿ ಮಾತಾಡ್ತಾ ಇರೋದು ಇದು. ಅದನ್ನೇ ಮಾಡ್ಬೇಕು ಅವರು. ಅವರು ಬಂದು ಕಾನೂನು ಸಚಿವರು ಮಾಡುವಂತ ಕೆಲಸವನ್ನ, ಮುಖ್ಯಮಂತ್ರಿ ಮಾಡೋ ಕೆಲಸವನ್ನ, ಆಯೋಗದ ಅಧ್ಯಕ್ಷರು ಮಾಡಬೇಕಾಗಿರೋ ಕೆಲಸವನ್ನ 3 ತಿಂಗಳು ಅಂತ ಘೋಷಣೆ ಮಾಡೋದಕ್ಕೆ ಯಾರದು ಅನ್ನೋದನ್ನ ಸರ್ಕಾರ ಅಧಿಕೃತವಾಗಿ ನಮ್ಗೆ ಸ್ಪಷ್ಟಪಡಿಸಬೇಕು. ನಾವು ಅರ್ಥ ಮಾಡ್ಕೋಬೇಕು ಅದನ್ನು. ಅಲ್ಲದೆ ಹೋದ್ರೆ ಅವರ ಹೇಳಿಕೆಗೆ ಕಿಲುಬು ಕಾಸಿನ ಬೆಲೆ ಇಲ್ಲ ಅಂತ ಕಾನೂನು ಸಚಿವರು ಇಲ್ಲಿ ನಮ್ಗೆ ತಿಳಿಸ್ಕೊಡ್ಬೇಕಾಗ್ತದೆ, ಇಲ್ಲ ಆಯೋಗದ ಅಧ್ಯಕ್ಷರು ಬಂದು ತಿಳಿಸ್ಕೊಡ್ಬೇಕು, ಇಲ್ಲ ಮುಖ್ಯಮಂತ್ರಿಗಳು ತಿಳಿಸ್ಕೊಡ್ಬೇಕು. ಅವರು ಈ ಸಮುದಾಯದಲ್ಲಿ ಹುಟ್ಟಿದೀನಿ ಅನ್ನೋ ಕಾರಣಕ್ಕೋಸ್ಕರ ಆ ಅಧಿಕಾರವನ್ನ ಕ್ಲೈಮ್ ಮಾಡೋದಕ್ಕೆ ಯಾವುದೇ ಒಂದು ಜಾತಿಯನ್ನ, ಯಾವುದೇ ಸಚಿವರಿಗೆ ನಾವು ಅಗ್ರಿಮೆಂಟ್ ಬರ್ಕೊಟ್ಟಿಲ್ಲ. ದೃಢವಾದಂತಹ ಮತ್ತು ಕಠಿಣವಾದಂತಹ ಮಾತುಗಳಿವು. ಈ ನಿಲುವಿನಲ್ಲಿ ನಾವು ಬಹಳ ಕಾನೂನುಬದ್ಧವಾಗಿ, ತುಂಬಾ ಗೌರವಯುತವಾಗಿ ಈ ಪ್ರತಿಭಟನೆಯನ್ನ ಹರಿಹರದಿಂದ ಇಲ್ಲಿಗೆ ತಗೊಂಡು ಬಂದಿದ್ದೀವಿ. ಈಗ ತಮ್ಮ ಮುಂದೆ ಏನು ಸರ್ಕಾರ ಹೇಳ್ತಾ ಇರುವ ನೆಪಗಳಿದಾವಲ್ಲ, AKD ಸಮಸ್ಯೆ ಅದೆಲ್ಲ ಎಷ್ಟು ಸುಳ್ಳು, ಮತ್ತೆ ಅದನ್ನ ಒಂದು ನೀವು ಮನಸ್ಸು ಮಾಡಿದ್ರೆ ಸರ್ಕಾರ ಒಂದು ಗಂಟೆನಲ್ಲಿ ಹೇಗೆ ಸರಿ ಮಾಡ್ಬೋದು ಅನ್ನೋಂತಹ ನಿಜವಾದ ಮಾಹಿತಿಯನ್ನ, ನೀವು ಒಪ್ಪೋದು ಬಿಡೋದು ಆಮೇಲೆ, ಮಾಹಿತಿಯನ್ನ ನಮ್ಮ ಹಿರಿಯ ವಕೀಲರಾದಂತಹ ಅರುಣ್ ಕುಮಾರ್ ಅವರು ಪ್ರೆಸೆಂಟ್ ಮಾಡ್ತಾರೆ. ತಾವು ದಯಮಾಡಿ ಮನಸ್ಫೂರ್ತಿಯಾಗಿ ಸಚಿವರು ಅದನ್ನ ಕೇಳಿಸ್ಕೊಂಡು ನಂತರ ತಮ್ಮ ಏನು ಸಮಜಾಯಿಷಿ ಏನಿದೆ ಸರ್ಕಾರದ ಪರವಾಗಿ ಅದನ್ನು ನಮಗೆ ತಿಳಿಸ್ಬೇಕು. ನಾವು ಅದನ್ನು ಒಪ್ಪಬೇಕಾ ಬಿಡಬೇಕಾ ಅನ್ನುವಂಥ ಚರ್ಚೆಯನ್ನು ನಾವು ಮಾಡ್ತೀವಿ. ಮುಖ್ಯಮಂತ್ರಿಗಳ ಜೊತೆಗೆ ಭೇಟಿ ಮಾಡಿಸುವಂತ ಕೆಲಸವನ್ನ ಮಾಡಲೇಬೇಕಾಗತ್ತೆ. ಅಲ್ಲಿ ನಾವು ಚರ್ಚೆ ಮಾಡಿ ಮುಂದಿನ ನಮ್ಮ ನಡವಳಿಕೆ ಏನು ಅಂತ ತಿಳಿಸ್ತೀವಿ. ಸರ್ಕಾರ ಗಮನಕ್ಕೆ ಈಗಲೇ ತಂದು ಬರ್ತೀನಿ. ಒಂದು ವೇಳೆ ನಮಗೆ ನ್ಯಾಯಬದ್ಧವಾದಂತಹ ಹಕ್ಕನ್ನ ಕೊಡೋದ್ರಲ್ಲಿ ಸರ್ಕಾರ ಈಗ ನಮ್ಮ ಮಾತುಕತೆಯಲ್ಲಿ ವಿಫಲ ಆದ್ರೆ ಇಮಿಡಿಯೇಟ್ ನಮ್ಮ ಚಳುವಳಿ ಬೀದರ್ನಿಂದ ಇವತ್ತೇ ಪ್ರಾರಂಭ ಆಗುತ್ತೆ. ನಾವು ಇಮಿಡಿಯೇಟ್ ಎಲ್ಲರೂ ಕೂಡ ಬೀದರ್ಗೆ ಹೋಗ್ತಾ ಇದ್ವಿ, ಹೌದಲ್ವಾ? ಇದು ಸರ್ಕಾರ ಗಮನಕ್ಕೆ. ಅಂತ ಒಂದು ಅನಾಹುತಕ್ಕೆ ದಯಮಾಡಿ ಅಂತ ಒಂದು ಅನಾಹುತಕ್ಕೆ ಯಾರು ಕೂಡ ಕಾರಣ ಮಾಡಿಕೊಡ್ಬೇಡಿ ಅಂತ ಪ್ರಾರ್ಥನೆ ಮಾಡ್ತಿದ್ದೇವೆ. ಬೀದರ್ನ ನಾವು ಹೊರಟ್ರಿ ಅಂತಂದ್ರೆ ಕರ್ನಾಟಕದ ಪ್ರತಿ ಮನೆ ಮನೆಗಳಲ್ಲೂ ಹೋರಾಟವನ್ನ ಏನು ಒಳ ಮೀಸಲಾತಿಯನ್ನು ಆಗ್ರಹಿಸ್ತಾ ಇರುವಂತಹ ಶಕ್ತಿಗಳಿದ್ದಾವೆ, ಅವು ಪ್ರತಿ ಮನೆ ಮನೆಯಲ್ಲೂ ಕೂಡ ಹೋರಾಟವನ್ನು ಸೃಷ್ಟಿ ಮಾಡುವಂತಹ ವಾತಾವರಣವನ್ನ ನಾವು ಸೃಷ್ಟಿ ಮಾಡೇ ಮಾಡ್ತೀವಿ. It's a promise. ದಯಮಾಡಿ ಅರುಣ್ ಕುಮಾರ್ ಅವರು ತಮ್ಮ ಏನು ವಾದ ಇದೆ ಅದನ್ನು ಮಂಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.